ಬೇಸಿಗೆ ಕಾಲ ಬಂದ್ರೆ ಸಾಕು ಮಾರುಕಟ್ಟೆಗಳಲ್ಲಿ ಹಣ್ಣುಗಳ ರಾಜ ಮಾವುಗಳದ್ದೇ ಕಾರುಬಾರು. ಒಂದಾ ಎರಡ ಹಲವು ಬಗೆಯ ರುಚಿಯುಳ್ಳ ಮಾವಿನ ಹಣ್ಣುಗಳು ಇರುತ್ತವೆ. ಆದರೆ ಊರುಗಳಲ್ಲಿ ನೇರವಾಗಿ ಮರದಿಂದಲೇ ಕಿತ್ತು ತಿನ್ನಬಹುದು. ಆದರೆ ನಗರದ ಜನಗಳಿಗೆ ಇದು ಸಾಧ್ಯನಾ ಅನ್ನೋದು ಹಲವರ ಕೊರಗು. ಅಂಥವರಿಗೆ ವಿಶಾಖಪಟ್ಟಣಂನ ಈ ಮಹಿಳೆ ಉದಾಹರಣೆಯಾಗಿದ್ದಾರೆ. ಇವರ ಟೆರೆಸ್ ಫಾರ್ಮ್ ಬಗ್ಗೆ ಕೇಳಿದ್ರೆ ನೀವು ಶಾಕ್ ಆಗೋದಂತೂ ಗ್ಯಾರಂಟಿ.
ಬೇಸಿಗೆ ವಸಂತ ಋತುವಿನಲ್ಲಿ ಎಲ್ಲರಿಗೂ ಮೊದಲು ನೆನಪಾಗೋದು ಮಾವಿನ ಹಣ್ಣು. ರಜಾ ದಿನಗಳಲ್ಲಿ ಊರುಗಳಿಗೆ ಹೋದಾಗ ಹೊಟ್ಟೆ ತುಂಬಾ ಮಾವಿನ ಹಣ್ಣು ತಿಂದು ಬರೋದಂದ್ರೇನೆ ಒಂಥರ ಹಬ್ಬ ಇದ್ದ ಹಾಗೆ. ಆದ್ರೆ ನಗರದಲ್ಲೇ ಬೆಳೆದವರು, ಅಲ್ಲೇ ಬದುಕು ಕಟ್ಟಿಕೊಂಡಿರುವವರು ಮಾರುಕಟ್ಟೆಯಲ್ಲಿ ಸಿಗುವ ಹಣ್ಣುಗಳಿಗೆ ಆಶ್ರಯಿಸಬೇಕಾಗತ್ತೆ. ಹಾಗಾಗಿ ಇಲ್ಲೊಬ್ಬರು ಗೃಹಿಣಿ ಮನೆಯ ಟೆರೆಸ್ನಲ್ಲಿ ಸಾವಯವ ಮಾವು ಮತ್ತು ಕಿತ್ತಳೆ, ಹಲಸಿನ ಮರ ಬೆಳೆದು ಹಚ್ಚ ಹಸಿರಿನ ಸ್ವರ್ಗವಾಗಿ ಪರಿವರ್ತಿಸಿದ್ದಾರೆ. ಇವರ ಹೆಸರು ಬಂಗಾರು ಝಾನ್ಸಿ. ಇಪ್ಪತ್ತೆಂಟು ವರ್ಷದ ಇವರು ಆಂಧ್ರಪ್ರದೇಶದ ವಿಶಾಖಪಟ್ಟಣಂನವರು. ಕೃಷಿಯತ್ತ ಆಸಕ್ತಿ ನೆಟ್ಟ ಇವರು ಅದೇ ಕ್ಷೇತ್ರದಲ್ಲಿ ಬಹು ಎತ್ತರಕ್ಕೆ ಬೆಳೆದಿದ್ದಾರೆ. ಮಾಜಿ ಉಪರಾಷ್ಟ್ರಪತಿ ಎಂ ವೆಂಕಯ್ಯ ನಾಯ್ಡು ಅವರಿಂದ ಪ್ರತಿಷ್ಠಿತ ಡಾಕ್ಟರ್ ಸುಬ್ಬಾರಾವ್ ರೈತ ನೇಸ್ತಂ ಪ್ರಶಸ್ತಿಯನ್ನ ಪಡೆದು ಇತರರಿಗೂ ಮಾದರಿಯಾಗಿದ್ದಾರೆ. ಹಾಗಾಗಿ ಇಂದು ನಾವು ಛಲಗಾತಿ ಬಂಗಾರು ಝಾನ್ಸಿ ಅವರ ಟೆರೆಸ್ ಫಾರ್ಮ್ ಬಗ್ಗೆ ನೋಡೋಣ ಬನ್ನಿ. ಬಂಗಾರು ಝಾನ್ಸಿ ಅವರು ತಮ್ಮ ಟೆರೆಸ್ನಲ್ಲಿ ಎಂಟುನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ಹಚ್ಚ ಹಸುರಿನ ಕಾಡನ್ನ ಸ್ಥಾಪಿಸಿದ್ದಾರೆ. ಅಲ್ಲಿ ವಿವಿಧ ರೀತಿಯ ಅಲಂಕಾರಿಕ ಮತ್ತು ಔಷಧೀಯ ಸಸ್ಯಗಳು, ಹಸಿರು ಎಲೆಗಳ ತರಕಾರಿಗಳು, ಹೂವುಗಳು ಮತ್ತು ಕಿತ್ತಳೆ, ಮಾವಿನ ಹಣ್ಣಿನಂತಹ ದೊಡ್ಡ ದೊಡ್ಡ ಹಣ್ಣಿನ ಮರಗಳನ್ನ ಕಾಣಬಹುದು. ಈ ಮೂಲಕ ಕೃಷಿಯ ಕೇಂದ್ರವನ್ನಾಗಿ ಮಾರ್ಪಾಡು ಮಾಡಿ ಇಂದು ಎಲ್ಲರ ಗಮನ ಸೆಳೆದಿದ್ದಾರೆ. ಟೆರೆಸ್ ಮೇಲೆ ಹಚ್ಚ ಹಸುರಿನ ಕಾಡು. ವಿಶಾಖಪಟ್ಟಣಂನಲ್ಲಿ ಹುಟ್ಟಿ ಬೆಳೆದ ಬಿಕಾಂ ಪದವೀಧರೆ ಬಂಗಾರು ಅವರು ಮದುವೆಗೂ ಮೊದಲ ಮೂರು ವರ್ಷಗಳ ಕಾಲ ಮ್ಯಾನೇಜರ್ ಆಗಿ ಕೆಲಸ ಮಾಡಿರ್ತಾರೆ. ತವರು ಮನೆಯಲ್ಲಿ ತೋಟಗಾರಿಕೆ ಹಿನ್ನೆಲೆ ಇದ್ದದ್ರಿಂದ ಸಹಜವಾಗಿಯೇ ಇವರಿಗೆ ಕೃಷಿಯೊಂದಿಗೆ ಹವ್ಯಾಸ ಬೆಳೆದಿತ್ತು. ಆದ್ದರಿಂದ ಬಾಲ್ಯದಿಂದಲೂ ತನ್ನದೇ ಆದ ಆಹಾರವನ್ನ ಬೆಳೆಯೋದಕ್ಕೆ ಅಜ್ಜಿಯಿಂದ ಪ್ರೇರೇಪಿತರಾಗಿರ್ತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮದುವೆಯಾಗಿ ಬಂದಾಗ ಗಂಡನ ಮನೆಯಲ್ಲಿ ಯಾವುದೇ ಗಿಡಗಳೂ ಇರಲಿಲ್ವಂತೆ. ಹಾಗಾಗಿ ತಮ್ಮ ತೋಟಗಾರಿಕಾ ಹವ್ಯಾಸವನ್ನ ಇಲ್ಲಿ ತೆರೆದಿದ್ದಾರೆ. ಮದುವೆಯಾದ ಒಂದು ತಿಂಗಳ ನಂತರ ವಿವಿಧ ಗಿಡಗಳನ್ನ ನೆಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹೀಗೆ ಕ್ರಮೇಣ ತಮ್ಮ ತಾರಸಿಯನ್ನ ಆರ್ನೂರು ಸಸ್ಯಗಳಿಂದ ಹೂ ಬಿಡುವ ಹಸಿರು ತೋಟವನ್ನಾಗಿ ಪರಿವರ್ತಿಸಿದ್ದಾರೆ. ರಾಸಾಯನಿಕ ಮುಕ್ತ ಸಾವಯವ ಕೃಷಿ. ಹಲವಾರು ರೈತರು ಬೆಳೆ ಇಳುವರಿಯನ್ನ ಹೆಚ್ಚಿಸೋದಕ್ಕೆ ಯೂರಿಯಾ, ಕೀಟನಾಶಕಗಳಂತಹ ರಾಸಾಯನಿಕ ಗೊಬ್ಬರ ಬಳಸ್ತಾರೆ. ಆದರೆ ಆರೋಗ್ಯದ ದೃಷ್ಟಿಯಲ್ಲಿ ಇದು ಒಳ್ಳೆಯದಲ್ಲ. ಇದರ ಬದಲು ನಾವು ಮನೆಯಲ್ಲೇ ಆರೋಗ್ಯಕರ ಹಣ್ಣುಗಳು, ತರಕಾರಿಗಳನ್ನ ಸಾವಯವವಾಗಿ ಬೆಳೆದ್ರೆ ಯಾವ ಭಯವೂ ಇಲ್ಲದೆ ಆರಾಮಾಗಿ ಕುಳಿತು ಸೇವಿಸಬಹುದು. ಬಂಗಾರು ಅವರ ಧೈರ್ಯವೇ ಇದು. ಇನ್ನು ಇವರು ತಮ್ಮ ತಾರಸಿ ತೋಟವನ್ನ ನೋಡಿಕೊಳ್ಳುವುದಕ್ಕೆ ಕನಿಷ್ಠ ಮೂರು ಗಂಟೆಗಳನ್ನ ಮೀಸಲಿಡುತ್ತಾರೆ. ವಿಶಿಷ್ಟವಾದ ರಸಗೊಬ್ಬರಗಳು, ಮಿಶ್ರ ಗೊಬ್ಬರ ತಂತ್ರಗಳು, ಕೀಟನಾಶಕಗಳನ್ನ ತಯಾರಿಸುವ ಮೂಲಕ ಎತ್ತರದ ಹಣ್ಣಿನ ಮರಗಳು, ತರಕಾರಿಗಳನ್ನ ಬಹು ಎಚ್ಚರಿಕೆಯಿಂದ ಪೋಷಿಸ್ತಾ ಬಂದಿದ್ದಾರೆ.
ಟೆರೆಸ್ನಲ್ಲಿ ಉದ್ಯಾನ ಬೆಳೆಸಲು ಸಲಹೆಗಳು. ನಗರದಲ್ಲಿ ಬೆಳೀತಾ ಇರುವ ಕಟ್ಟಡಗಳೊಂದಿಗೆ ಹಚ್ಚ ಹಸುರಿನ ಉದ್ಯಾನವನವನ್ನ ಬೆಳೆಸುವುದಕ್ಕೆ ಬಂಗಾರು ಝಾನ್ಸಿಯವರು ಕೆಲವೊಂದು ಸಲಹೆಗಳನ್ನ ನೀಡ್ತಾರೆ. ಬನ್ನಿ ನೋಡೋಣ. ಕಸಿ ಮಾಡಿದ ಮರಗಳನ್ನ ಕತ್ತರಿಸೋದು. ಬಂಗಾರು ಅವರು ಹೇಳುವಂತೆ ಅನುಕೂಲಕರ ಋತುವಿನ ಆರಂಭದ ಮೊದಲು ಕಸಿ ಮಾಡಿದ ಮರಗಳನ್ನ ಕತ್ತರಿಸೋದು ಒಳ್ಳೆಯದು. ಇದು ಉತ್ತಮ ಬೆಳವಣಿಗೆಗೆ ಕಾರಣವಾಗುತ್ತೆ. ಅಲ್ಲದೆ ಹೀಗೆ ಮಾಡುವುದರಿಂದ ಸಸ್ಯದ ದುರ್ಬಲ ಭಾಗಗಳನ್ನ ತೆಗೆದು ಹಾಕುತ್ತೇವೆ ಮತ್ತು ಕೀಟ ಹಾನಿಯ ಅಪಾಯವನ್ನ ಕಡಿಮೆ ಮಾಡ್ತೀವಿ. ಪಾಟಿಂಗ್ ಮಿಶ್ರಣವನ್ನ ತಯಾರಿಸಿ. ಪಾಟಿಂಗ್ ಮಿಕ್ಸ್ ಅಂದ್ರೆ ಮಣ್ಣಿನೊಂದಿಗೆ ವರ್ಮಿ ಕಾಂಪೋಸ್ಟ್, ಅಡುಗೆ ತ್ಯಾಜ್ಯದ ಗೊಬ್ಬರ, ಹಸುವಿನ ಸಗಣಿ, ಕೊಕ್ಕೋಪಿಟ್ ಮತ್ತು ಬೇವಿನ ಕೇಕ್ ಮಿಶ್ರಣ. ಬಂಗಾರು ಇದನ್ನ ದೊಡ್ಡ ಕಂಟೈನರ್ ಅಥವಾ ಮಡಿಕೆಯಲ್ಲಿ ಹಾಕಿ ನಂತರ ಸಸಿಗಳನ್ನ ನೆಡ್ತಾರೆ. ಇದು ಸಸ್ಯಗಳ ಬೆಳವಣಿಗೆಗೆ ಉತ್ತಮ. ಜೈವಿಕ ಗೊಬ್ಬರಗಳನ್ನ ಯಾವಾಗ ಹಾಕಬೇಕು ಗೊತ್ತಾ? ಬಂಗಾರು ಅವರು ಮೂರು ತಿಂಗಳ ನಂತರ ಕುಂಡಗಳಲ್ಲಿ ಜೈವಿಕ ಗೊಬ್ಬರ, ದ್ರವ ಗೊಬ್ಬರಗಳನ್ನ ಸೇರಿಸುವುದಕ್ಕೆ ಸಲಹೆ ನೀಡ್ತಾರೆ. ಟ್ರೈಕೋಡರ್ಮಾ ಪುಷ್ಟೀಕರಿಸಿದ ಜೈವಿಕ ಗೊಬ್ಬರಗಳ ಸಂಯೋಜನೆಯನ್ನ ಬಳಸ್ತಾರೆ. ಅದಕ್ಕಾಗಿ ನೂರು ಕೆಜಿ ಹಸುವಿನ ಸಗಣಿ, ಹತ್ತು ಕೆಜಿ ಬೇವಿನ ಪುಡಿ, ಎರಡು ಕೆಜಿ ಟ್ರೈಕೋಡರ್ಮಾ ವಿರಿಡೆ ತೆಗೆದುಕೊಳ್ತಾರೆ. ಪದಾರ್ಥಗಳನ್ನ ಮಿಶ್ರಣ ಮಾಡಿ ಅದರ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಅದನ್ನ ಹತ್ತಿ ಬಟ್ಟೆಯಿಂದ ಮುಚ್ಚಿ ಮತ್ತು ನೆರಳಿನಲ್ಲಿ ಇಡ್ತಾರೆ. ಏಳು ದಿನಗಳ ನಂತರ ಬಿಳಿ ಬಣ್ಣದ ಉತ್ತಮ ಬ್ಯಾಕ್ಟೀರಿಯಾಗಳು ರೂಪುಗೊಳ್ತವೆ. ನಂತರ ನೇರವಾಗಿ ಗೊಬ್ಬರವನ್ನ ಹಸುವಿನ ಸಗಣಿಯೊಂದಿಗೆ ಬೆರೆಸಿ ಮಣ್ಣಿಗೆ ಸೇರಿಸ್ತಾರೆ. ಇಳುವರಿ ಹೆಚ್ಚಿಸುವುದಕ್ಕೆ ದ್ರವ ಗೊಬ್ಬರದ ಬಳಕೆ. ಬಂಗಾರು ಅವರು ವಿಶಿಷ್ಟವಾದ ಮೀನಿನ ಅಮೈನೋ ಆಮ್ಲ ಜೈವಿಕ ಗೊಬ್ಬರವನ್ನ ಬಳಸ್ತಾರೆ. ಇದು ದ್ಯುತಿ ವಿದ್ಯುಜ್ಜನಕ ಮತ್ತು ದ್ಯುತಿ ಸಂಶ್ಲೇಷಣೆಯನ್ನ ನಿಯಂತ್ರಿಸುವ ಮೂಲಕ ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಉತ್ತೇಜಿಸುತ್ತೆ. ಅದಕ್ಕಾಗಿ ಅವರು ಒಂದು ಕೆಜಿ ಸಮುದ್ರ ಮೀನು, ಒಂದು ಕೆಜಿ ಬೆಲ್ಲವನ್ನ ತೆಗೆದು ಟೆರಾಕೋಟಾ ಪಾತ್ರೆ ಅಥವಾ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಕೋಲಿನ ಸಹಾಯದಿಂದ ಮಿಶ್ರಣ ಮಾಡ್ತಾರೆ. ನಂತರ ಅದನ್ನ ಹತ್ತಿ ಬಟ್ಟೆಯಿಂದ ಮುಚ್ಚಿ ನೆರಳಿನಲ್ಲಿಟ್ಟು ದ್ರವ ಗೊಬ್ಬರ ರೆಡಿ ಮಾಡ್ತಾರೆ. ಕೀಟಗಳನ್ನ ತೊಡೆದು ಹಾಕುವುದಕ್ಕೆ ಏನು ಮಾಡಬಹುದು? ಮೇಲಿಬಗ್ಗಳಂತಹ ಕೀಟಗಳನ್ನ ತೊಡೆದು ಹಾಕುವುದಕ್ಕೆ ಬೇವಿನ ಎಣ್ಣೆಯನ್ನ ಸಿಂಪಡಿಸುವುದು ಉತ್ತಮ. ಮೊದಲನೇದಾಗಿ ಕೀಟಗಳನ್ನ ಕೈಯಿಂದ ತೆಗೆದುಹಾಕಬೇಕು. ನಂತರ ಪ್ರತಿ ವಾರ ಬೇವಿನ ಎಣ್ಣೆಯನ್ನ ಸಿಂಪಡಿಸುತ್ತಾ ಬರಬೇಕು. ಇನ್ನು ಸಸ್ಯದ ಮೇಲೆ ಕೀಟಗಳನ್ನ ಗುರುತಿಸಿದ್ರೆ ಅಕ್ಕಿ ನೀರಿನಲ್ಲಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮಿಶ್ರಣವನ್ನ ಸಿಂಪಡಿಸಿ ಇದು ಖಂಡಿತವಾಗಿಯೂ ಕೀಟಗಳನ್ನ ಕೊಲ್ಲುತ್ತೆ ಅಂತಾರೆ ಬಂಗಾರು. ಹೀಗೆ ಮನಸ್ಸಿದ್ರೆ ಮಾರ್ಗ ಎಂಬುದನ್ನ ತೋರಿಸಿಕೊಟ್ಟ ಬಂಗಾರು ಝಾನ್ಸಿ ಅವರು ಎಲ್ಲ ರೈತರಿಗೂ ಮಾದರಿ. ಇವರು ಹೇಳಿರುವ ಸಲಹೆಗಳನ್ನ ಪಾಲಿಸಿದ್ರೆ ನೀವು ಸಹ ನಿಮ್ಮ ತೋಟಗಾರಿಕೆಯನ್ನ ಹಚ್ಚ ಹಸುರನ್ನಾಗಿಸಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.